ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯ ಹಾಗೆ ರಾಜ್ಯ ಕಾಂಗ್ರೆಸ್ನಲ್ಲಿಯೂ ಕೂಡ ಬಣ ಜಗಳ ಇರೋದು, ಬಣಗಳ ನಡುವೆ ಕಿತ್ತಾಟ ಇರೋದು ನಿಮಗೂ ಕೂಡ ಗೊತ್ತಿರುವಂತಹ ವಿಚಾರ. ಆದರೆ ರಾಜ್ಯ ಬಿಜೆಪಿಯ ಹಾಗೆ ಕಾಂಗ್ರೆಸ್ನವರು ಹಾದಿರಂಪ ಬೀದಿರಂಪ ಮಾಡಿಕೊಂಡಿಲ್ಲ. ಆದರೂ ಅವರವರ ಒಳಗಡೆ ಜಗಳ ಇರೋದು ಈಗ ಎಲ್ರಿಗೂ ಕೂಡ ಗೊತ್ತಾಗಿದೆ. ಒಂದು Dk Shivakumar ಅವರ ಬಣ, ಮತ್ತೊಂದು ಸಿದ್ದರಾಮಯ್ಯ ಅವರ ಬಣ. ಈಗ ಸಿದ್ದರಾಮಯ್ಯ ಅವರ ಬಣದ ನಾಯಕರು Dk Shivakumar ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅಥವಾ DCM ಸ್ಥಾನದಿಂದ ಆದರೂ ಕೆಳಗಡೆ ಇಳಿಸಬೇಕು. ಯಾಕೆಂದರೆ ಅವರಿಗೆ ಎರಡೆರಡು ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ, ನಾವು ಕೂಡ ಪಕ್ಷಕ್ಕೆ ನಿಷ್ಠರಾಗಿದ್ದೇವೆ, ನಮಗೆ ಒಂದು ಮಹತ್ವದ ಸ್ಥಾನಮಾನವನ್ನು ಕೊಟ್ಟಿಲ್ಲ ಅಂತ ಈಗ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಶುರು ಮಾಡಿದ್ರು. ಉಪಚುನಾವಣೆ ಬಳಿಕ KPCC ಅಧ್ಯಕ್ಷರನ್ನು ಬದಲಾವಣೆ ಮಾಡ್ತೀವಿ ಅಂತ ಆಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದು ಭರವಸೆಯನ್ನು ಕೊಟ್ಟಿತ್ತು. ಅದರಂತೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹೆಚ್ಚಾಗುತ್ತಾ ಹೋಗ್ತಾ ಇದೆ. ಇದರ ನಡುವೆ Dk Shivakumar ಅಚ್ಚರಿಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸ್ವತಃ ತಾವಾಗಿಯೇ Dk Shivakumar ರಾಜೀನಾಮೆ ನೀಡೋದಕ್ಕೆ ಮುಂದಾಗಿದ್ದಾರೆ. ಗೆಳೆಯರೆ, Dk Shivakumar ಅಷ್ಟು ಸುಲಭವಾಗಿ ಹಿಡಿದ ಪಟ್ಟಣ ಬಿಡೋದಿಲ್ಲ. ಆದರೆ ಯಾಕೆ Dk Shivakumar ಈಗ ರಾಜೀನಾಮೆ ನೀಡೋದಕ್ಕೆ ಮುಂದಾಗಿದ್ದಾರೆ? Dk Shivakumar ಅವರ ಮುಂದಿನ ಪ್ಲಾನ್ ಏನು? Dk Shivakumar ಅವರ ಈ ಪ್ಲಾನ್ಗೆ ಸಿದ್ದರಾಮಯ್ಯ ಅವರ ಬಣ ಈಗ ಶಾಕ್ ಆಗಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, Dk Shivakumar ಅವರು ಈಗ DCM ಆಗಿದ್ದಾರೆ, ಜೊತೆಗೆ KPCC ಅಧ್ಯಕ್ಷರು ಕೂಡ ಆಗಿದ್ದಾರೆ. Dk Shivakumar KPCC ಅಧ್ಯಕ್ಷರಾದ ಬಳಿಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತೆಗೆದುಕೊಂಡು ಬಂದರು ಮತ್ತು ಉಪಚುನಾವಣೆಯಲ್ಲಿ ಕ್ಲೀನ್ ಸ್ವೀಪ್ ಕೂಡ ಮಾಡಿದ್ರು. ಇವೆಲ್ಲವೂ ಕೂಡ Dk Shivakumar ಅವರಿಗೆ ಒಂದು ಗರಿ ಇದ್ದಂತೆ. ಹಾಗಾಗಿಯೇ Dk Shivakumar ಈಗ CM ಪಟ್ಟದ ಮೇಲೆ ಕಣ್ಣನ್ನು ಇಟ್ಟಿದ್ದಾರೆ. CM ಬದಲಾವಣೆ ಆಗಬೇಕು, ನನಗೂ ಕೂಡ CM ಸ್ಥಾನ ಸಿಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಅಧಿಕಾರ ಹಂಚಿಕೆಯ ಒಪ್ಪಂದವೂ ಕೂಡ ಆಗಿದೆ ಅಂತ ಹೇಳಿ ಸಿದ್ದರಾಮಯ್ಯ ಬಣದ ನಾಯಕರಿಗೆ ಶಾಕ್ ಕೊಟ್ಟರು. ಅದರ ಜೊತೆಗೆ ಪರಮೇಶ್ವರ್ ಅವರು ಕೂಡ ಇವರಿವರೇ ರಾಜಕೀಯ ಮಾಡೋದಿದ್ರೆ ನಾವೇನು ಮಾಡೋದು ಅಂತ ಖಡಕ್ ಆಗಿರುವಂತಹ ರಿಯಾಕ್ಷನ್ ಕೊಟ್ಟರು. ಎಲ್ಲವೂ ಕೂಡ ನಡೀತಾ ಇರುವಂತಹ ಸಂದರ್ಭದಲ್ಲಿಯೇ ಈಗ Dk Shivakumar ಅವರ ಈ ಒಂದು ನಡೆ ಬಹಳ ಅಚ್ಚರಿಗೆ ಕಾರಣ ಆಗಿದೆ. ಏನು ಅಂದರೆ, ಮುಂದಿನ ತಿಂಗಳು ಒಳಗಾಗಿ KPCC ಅಧ್ಯಕ್ಷರ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನೋದು ಈಗ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಬಣದ ನಾಯಕರ ಒತ್ತಡ. ಹಾಗಾಗಿ Dk Shivakumar ಅವರು ಏನೂ ಕೂಡ ಯೋಚನೆ ಮಾಡದೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡೋದಕ್ಕೆ ಮುಂದಾಗಿದ್ದಾರೆ. ಗೆಳೆಯರೆ, ಇದು ಶಾಕಿಂಗ್ ಅನ್ಸಿದ್ರು ಕೂಡ ಸತ್ಯ. ಯಾಕೆ ಅಂದರೆ Dk Shivakumar ಈಗ ಉರುಳಿಸಿರುವಂತಹ ಹೊಸ ದಾಳ ಇದೆಯಲ್ಲ, ಇದು ಸಿದ್ದರಾಮಯ್ಯ ಬಣದ ನಾಯಕರ ನಿದ್ದೆ ಕೆಡಿಸಿದೆ. ಗೆಳೆಯರೆ, KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಅದು Sathish Jarakiholi ಅವರದ್ದು. Sathish Jarakiholi Siddaramaih ಬಣದ ಪ್ರಮುಖ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. Sathish Jarakiholi ಅವರು ಕೂಡ ಸಿಎಂ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕಾಗಿ ಅವರು ಬಹಳ ಅಂದರೆ ಬಹಳ ಒಂದು ಹೈಕಮಾಂಡ್ಗೆ ಭೇಟಿಯಾಗ್ತಾ ಇದ್ದಾರೆ. ನನಗೂ ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು, ಅದಕ್ಕೆ ನಾನು ಅರ್ಹನಾಗಿದ್ದೇನೆ ಅಂತ ಹೈಕಮಾಂಡ್ಗೆ ಮನವಿ ಕೂಡ ಮಾಡಿಕೊಟ್ಟಿದ್ದಾರೆ. ಜೊತೆಗೆ Sathish Jarakiholi ಅವರ ಬಳಿ 47 ಜನ ಶಾಸಕರು ಇರೋದು ಕೂಡ ಹೈಕಮಾಂಡ್ಗೆ ಗೊತ್ತು. ಇದೆಲ್ಲದರ ನಡುವೆ ಈಗ Dk Shivakumar ಹೂಡಿರುವಂತಹ ಹೊಸ ದಾಳ ಏನು ಅಂದರೆ ತಮ್ಮ ರಾಜೀನಾಮೆಯನ್ನು ಕೊಡೋದು. ಹೌದು ಗೆಳೆಯರೆ, Dk Shivakumar ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅದರ ಜೊತೆಗೆ ಒಂದು ಹೊಸ ದಾಳವನ್ನು ಉರುಳಿಸಿದ್ದಾರೆ. ಏನು ಆ ದಾಳ ಅಂದರೆ, ರಾಜೀನಾಮೆ ಕೊಡೋದಕ್ಕೆ ನಾನು ರೆಡಿಯಾಗಿದ್ದೇನೆ, ಆದರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನನ್ನ ಸಹೋದರ Dk Suresh ಅವರಿಗೆ ಕೊಡಬೇಕು ಅಂತ ಈಗ ಪಟ್ಟು ಹಿಡಿದಿದ್ದಾರೆ. ಗೆಳೆಯರೆ, Dk Suresh ಅವರು ಯಾವಾಗ ಎಲೆಕ್ಷನ್ನಲ್ಲಿ ಸೋತ್ರಲ್ಲ, ಸೋತ ಬಳಿಕ ಅವರನ್ನ MLC ಮಾಡಲಾಗತ್ತೆ ಅಂತ ಹೇಳಲಾಗಿತ್ತು. ಆದರೆ MLCಯೂ ಕೂಡ ಮಾಡಿಲ್ಲ. ಅದಾದ ಬಳಿಕ Dk Suresh ಅವರನ್ನ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಅಭ್ಯರ್ಥಿಯನ್ನಾಗಿ ಮಾಡಲಾಗತ್ತೆ ಅಂತ ಹೇಳಲಾಗಿತ್ತು. ಆದರೆ ಅದನ್ನೂ ಕೂಡ ಮಾಡಲಿಲ್ಲ. ಆ ಒಂದು ವಿಚಾರಕ್ಕಾಗಿಯೇ Dk Suresh ಮತ್ತು Dk Shivakumar ಇಬ್ಬರ ಒಪ್ಪಂದದ ನಡುವೆ CP Yogeshwar ಅವರನ್ನ ಅಲ್ಲಿಗೆ ಕರೆದುಕೊಂಡು ಬಂದರು, ಬಿಜೆಪಿಯಿಂದ ಕಾಂಗ್ರೆಸ್ಗೆ ಕರೆದುಕೊಂಡು ಬಂದರು. ಆಗ Dk Shivakumar ಯಾಕೆ ಈ ರೀತಿಯಾಗಿರುವಂತಹ ಒಂದು ಹೊಸ ದಾಳವನ್ನು ಉರುಳಿಸ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಕನ್ಫ್ಯೂಸ್ ಆಗಿದ್ದರು. ಯಾಕೆಂದರೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಪ್ಪಿತ್ತು Dk Suresh ಅವರಿಗೆ ಚನ್ನಪಟ್ಟಣದಿಂದ ಟಿಕೆಟ್ ಕೊಡೋದಕ್ಕೆ. ಆದರೆ ಸ್ವತಃ Dk Shivakumar ಅವರೇ ತಮ್ಮ ತಮ್ಮನಿಗೆ ಟಿಕೆಟನ್ನು ನಿರಾಕರಿಸಿದ್ರು. ಇದು ಯಾಕೆ, DK ತಲೆಯಲ್ಲಿ ಏನೋ ಒಂದು ಓಡ್ತಾ ಇದೆ ಅನ್ನೋದು ಆಗಲೇ ಬಹಳ ಜನ ರಾಜಕೀಯ ವಿಶ್ಲೇಷಕರು ಅಂದುಕೊಂಡಿದ್ರು. ಈಗ Dk Shivakumar ಅವರ ಪ್ಲಾನ್ ಏನು ಅನ್ನೋದು ರಿವೀಲ್ ಆಗಿದೆ. ಹೌದು, Dk Suresh ಅವರನ್ನ MLCಯೂ ಕೂಡ ಮಾಡಲಾಗಿಲ್ಲ ಮತ್ತು ಅವರಿಗೆ ವಿಧಾನಸಭೆಯಿಂದ ಟಿಕೆಟ್ ಕೂಡ ಕೊಡಲಾಗಿಲ್ಲ. ಸೊ ಹಾಗಾಗಿ ಈಗ Dk Suresh ಅವರನ್ನ KPCC ಅಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತ ಹೈಕಮಾಂಡ್ ಮುಂದೆ ಪಟ್ಟು ಹಿಡಿದಿದ್ದಾರೆ. ಗೆಳೆಯರೆ, KPCC ಅಧ್ಯಕ್ಷ ಸ್ಥಾನದಿಂದ Dk Shivakumar ಕೆಳಗಡೆ ಇಳಿದ್ರೆ ಅವರ ಸಹೋದರ Dk Suresh ಅಲ್ಲಿ ಬಂದು ಕೂಡಬೇಕು ಅನ್ನೋದು Dk Shivakumar ಅವರ ಆಸೆ ಕೂಡ ಆಗಿದೆ. ಯಾಕೆಂದರೆ Dk Suresh ಏನಾದರೂ KPCC ಅಧ್ಯಕ್ಷ ಸ್ಥಾನದಲ್ಲಿದ್ದರೆ ಅವರು ಮುಂದೆ ತಮ್ಮ ಕನಸಿಗೆ ಅಡ್ಡಗಾಲು ಆಗೋದಿಲ್ಲ. ಗೆಳೆಯರೆ, KPCC ಅಧ್ಯಕ್ಷರು ಯಾರಾಗಿರ್ತಾರಲ್ಲ ಅವರನ್ನು ಮುಖ್ಯಮಂತ್ರಿ ಮಾಡಲಾಗತ್ತೆ ಅನ್ನುವಂತಹ ಒಂದು ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಆದರೆ ಈಗ ಏನಾಗಿದೆ ಅಂದರೆ, KPCC ಅಧ್ಯಕ್ಷ ಸ್ಥಾನದಲ್ಲಿ Dk Suresh ಅವರ ಬದಲಾಗಿ ಸತೀಶ್ ಜಾರಕಿಹೊಳಿಯೋ ಅಥವಾ ಇನ್ಯಾರೋ ಬಂದು ಕುಳಿತುಕೊಂಡು ಬಿಟ್ಟರೆ ಮುಂದೆ Dk Suresh ಅವರ ಮುಖ್ಯಮಂತ್ರಿ ಕನಸು ಏನಿದೆಯಲ್ಲ ಅದಕ್ಕೆ ಖಂಡಿತವಾಗಿಯೂ ಅವರು ಅಡ್ಡಗಾಲು ಹಾಕ್ತಾರೆ. ಆದರೆ ಅದೇ ಸ್ಥಾನದಲ್ಲಿ ಅವರ ಸಹೋದರ Dk Suresh ಬಂದು ಕುಳಿತುಕೊಂಡು ಬಿಟ್ಟರೆ Dk Suresh Dk Shivakumar ಅವರ ಕೈಗೊಂಬೆಯಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ Dk Shivakumar ಈ ಒಂದು ಹೊಸ ರಣತಂತ್ರವನ್ನು ರೂಪಿಸಿದ್ದಾರೆ.
ಕಾಂಗ್ರೆಸ್ ಹೈಕಮಾಂಡ್ ಇದರ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇದೆ. ಯಾಕೆ ಅಂದರೆ Dk Shivakumar ಅವರಿಗೆ ಒಂದು ಅವರ ಬೆನ್ನಲ್ಲೂ ಕೂಡ ಒಂದಷ್ಟು ಜನ ಶಾಸಕರು ಇಬ್ಬರೂ ಇದ್ದಾರೆ. ಇನ್ನು Dk Suresh ಅವರಿಗೆ ಏನಾದರೂ KPCC ಅಧ್ಯಕ್ಷ ಸ್ಥಾನ ಕೊಟ್ಟರೆ ಈ ಕಡೆ ಸಿದ್ದರಾಮಯ್ಯ ಬಣದ ನಾಯಕರು ಸಿಡಿದೇಳುವಂತಹ ಎಲ್ಲ ಸಾಧ್ಯತೆ ಇದೆ. ಅದರಲ್ಲಿ ಪ್ರಮುಖವಾಗಿ Sathish Jarakiholi ಅವರು. Sathish Jarakiholi ಅವರು ಈಗಾಗಲೇ ಹೇಳ್ಕೊಂಡಿದ್ದಾರೆ, ನನ್ನ ಬಳಿ 47 ಜನ ಶಾಸಕರಿದ್ದಾರೆ ಅಂತ. ಸೊ ಅದು ಈಗ ಕಾಂಗ್ರೆಸ್ಗೆ ಒಂದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಅದರ ಜೊತೆಗೆ Dk Shivakumar ಅವರು Dk Suresh ಅವರನ್ನ ಅಧ್ಯಕ್ಷ ಸ್ಥಾನ ಮಾಡೋದಕ್ಕೆ ಹೇಳಿರುವಂತಹ ಒಂದು ಪಾಯಿಂಟ್ ಏನು ಅಂದರೆ, ಈಗಾಗಲೇ ಕ್ಷೇತ್ರ ತ್ಯಾಗ ಮಾಡಿರುವಂತಹ ಯತೀಂದ್ರ ಸಿದ್ದರಾಮಯ್ಯ ಅವರನ್ನು, ಅಂದರೆ ತಂದೆ ಸಿದ್ದರಾಮಯ್ಯ ಅವರಿಗೋಸ್ಕರ ಕ್ಷೇತ್ರವನ್ನು ತ್ಯಾಗ ಮಾಡಿದ್ರು, ಅವರು ಚುನಾವಣೆಗೆ ಸ್ಪರ್ಧಿಸಲಿಲ್ಲ. ಅಂಥವರನ್ನು ಈಗ ನೀವು MLC ಮಾಡಿದ್ದೀರಿ, ನನ್ನ ತಮ್ಮನಿಗೆ ಒಂದು ರಾಜಕೀಯ ನೆಲೆ ಕಲ್ಪಿಸಿಕೊಡಿ. ಸಿದ್ದರಾಮಯ್ಯ ಅವರಿಗೆ ಆಲ್ರೆಡಿ ನೀವು ಕೊಟ್ಟಿದ್ದೀರಾ, MLC ಮಾಡಿ ಅವರ ಮಗನಿಗೆ ಕೊಟ್ಟಿದ್ದೀರಾ, ಬಟ್ ನಮಗೇನು ಕೊಟ್ಟಿದ್ದೀರಾ ಅನ್ನುವ ಲೆಕ್ಕಾಚಾರದಲ್ಲಿ ಈಗ Dk Shivakumar ಹೊಸ ದಾಳವನ್ನು ಉರುಳಿಸಿದ್ದಾರೆ. Dk Shivakumar ಈ ದಾಳದ ಹಿಂದೆ ಬಹಳ ದೊಡ್ಡ ಪ್ಲಾನ್ ಇರುವಂತೆ ಕಾಣುತ್ತೆ. ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆ ಏನು ಅಂದರೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಹೆಸರು ಈಗ ಹೋಗಿದೆ, Dk Suresh ಅವರ ಹೆಸರು ಹೋಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಯಾರನ್ನ ಫೈನಲ್ ಮಾಡ್ತಾರೆ ಗೊತ್ತಿಲ್ಲ. Dk Shivakumar ಅವರು ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಯೋದು ಕನ್ಫರ್ಮ್. ಯಾಕೆಂದರೆ ಅವರ ಅವಧಿಯೂ ಕೂಡ ಮುಕ್ತಾಯ ಆಗಿದೆ. ಅವಧಿ ಮುಕ್ತಾಯ ಆದ ನಂತರ ಉಪಚುನಾವಣೆವರೆಗೂ ವಿಸ್ತರಣೆ ಮಾಡಲಾಗಿತ್ತು. ಮೊದಲು ಯಾವ ರೀತಿಯಾಗಿ ವಿಸ್ತರಣೆ ಮಾಡಲಾಗಿತ್ತು ಅಂದರೆ, ಲೋಕಸಭಾ ಚುನಾವಣೆ ಇದೆ, ಲೋಕಸಭಾ ಚುನಾವಣೆ ಮುಗಿದ ಬಳಿಕ Dk Shivakumar ಅವರನ್ನು ಬದಲಾವಣೆ ಮಾಡ್ತೀವಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳಿತ್ತು. ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೇನು ಕೂಡ ಆಯಿತು. ಅದರ ಬೆನ್ನಲ್ಲೇ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಕೂಗು ಕೇಳಿಸ್ತು. ಆಗ ಮತ್ತೆ ಹೈಕಮಾಂಡ್ ಇಲ್ಲ, ಉಪಚುನಾವಣೆ ಇದೆ, ಉಪಚುನಾವಣೆಯ ನಂತರ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಇದೆಲ್ಲದರ ನಡುವೆ ಈಗ ಬದಲಾವಣೆಗೆ ಬಹಳ ಅಂದರೆ ಬಹಳ ಒಂದು ಕಾಲ ಸನ್ನಿಹಿತವಾಗಿದೆ. ಹಾಗಾಗಿ Dk Shivakumar ತಮ್ಮ ಹೊಸ ದಾಳವನ್ನು ಉರುಳಿಸಿದ್ದಾರೆ. ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಮಹತ್ವದ ಬೆಳವಣಿಗೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.